ಪ್ರತಿಭೆ ನಿಮ್ಮದು, ವೇದಿಕೆ ನಮ್ಮದು. ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ತು ರಿಜಿಸ್ಟರ್ಡ್ ಮೈಸೂರು ಮಕ್ಕಳ ಸಮಗ್ರ ವಿಕಾಸ ಶಿಕ್ಷಕರ ಸಮಿತಿ ಮಕ್ಕಳ ದಿನಾಚರಣೆ ಅಂಗವಾಗಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಕ್ಕಳಿಗೆ ಅಭಿನಂದನಾ ಕಾರ್ಯಕ್ರಮ. ಬೆಳೆಯುವ ಸಿರಿ ಮೊಳಕೆ ಎನ್ನುವಂತೆ ಮಕ್ಕಳಲ್ಲಿ ಸುಪ್ತವಾದ ಪ್ರತಿಭೆಗಳು ಹೊರಹೊಮ್ಮಬೇಕಾದರೆ ಸೂಕ್ತವಾದ ವೇದಿಕೆಗಳು ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಅಂತೆಯೇ ಕರ್ನಾಟಕ ರಾಜ್ಯ ಶಿಕ್ಷಕರ ಸಮಿತಿ ಸಂಸ್ಥಾಪಕರು ಶ್ರೀ ಮಹೇಶ್ ಪಿ ಸರ್, ರಾಜ್ಯ ತಾಂತ್ರಿಕ ವಿಭಾಗ ಮುಖ್ಯಸ್ಥರು ಶ್ರೀ ಚಂದ್ರಶೇಖರ್ ನಾಯಕ್, ಸಹಕಾರ ಸಮಿತಿ ಮುಖ್ಯಸ್ಥರು ಶ್ರೀಮತಿ ಉಮಾದೇವಿ ಗುಡ್ಡದ ಮೇಡಮ್, ಮಾರ್ಗದರ್ಶಕರು ಶ್ರೀಮತಿ ಮಾರುತಿ ಆಚಾರ್ಯ ಸರ್, ಮುಖ್ಯಸ್ಥರು ಶ್ರೀ ರಮೇಶ್ ಸರ್ ಹಾಗೂ ಮೂರು ತಂಡದ ನಾಯಕರು ಶ್ರೀಮತಿ ರತ್ನಮ್ಮ, ಶ್ರೀಮತಿ ಎಸ್ ಎ ಸಂಕೇಶ್ವರ್, ಶ್ರೀಮತಿ ರುದ್ರಮ್ಮ ಪಾಟೀಲ್ ಹಾಗೂ ಎಲ್ಲ ಕ್ರಿಯಾಶೀಲ ಸದಸ್ಯರು ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರು. ಈ ಒಂದು ಕಾರ್ಯಕ್ರಮವನ್ನು ದೀಪ ಬೆಳಗುವಿಕೆ ಮೂಲಕ ಚಾಲನೆಯನ್ನು ನೀಡ್ತಾ ಇದ್ದೇವೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮಸ್ತುತೆ.
ವೇದಿಕೆ ನಮ್ಮದು. ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ ರಿಜಿಸ್ಟರ್ ಮೈಸೂರು ಮಕ್ಕಳ ಸಮಗ್ರ ವಿಕಾಸ ಶಿಕ್ಷಕರ ಸಮಿತಿ ವಿಶೇಷ ಸಾಧನೆ ಮಾಡಿದ ಮಕ್ಕಳಿಗೆ ಒಂದು ಅಭಿನಂದನಾ ಪತ್ರ. ಈ ಒಂದು ಮ್, ಕ್ಷೇತ್ರದಲ್ಲಿ, ಕಲೆ ಎಂಬ ಕ್ಷೇತ್ರದಲ್ಲಿ ಸಗನ್ ಎಸ್ ಹೆಗಡೆ ಉಡುಪಿ ಆದ ತಾವುಗಳು ಕರ್ನಾಟಕ ರಾಜ್ಯ ಶಿಕ್ಷಕರ ಪರಿಷತ್ ರಿಜಿಸ್ಟರ್ ಮೈಸೂರು ಅಂಗ ಸಮಿತಿಯಾದ ಮಕ್ಕಳ ಸಮಗ್ರ ವಿಕಾಸ ಶಿಕ್ಷಕರ ಸಮಿತಿ ವತಿಯಿಂದ ಮಕ್ಕಳ ದಿನಾಚರಣೆಯ ಅಂಗವಾಗಿ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯ ಮಟ್ಟದಲ್ಲಿ ಆನ್ಲೈನ್ ಪ್ಲಾ ಪ್ಲಾಟ್ಫಾರ್ಮ್ನಲ್ಲಿ ಆಯೋಜಿಸಿದ ಅಂತಾರಾಷ್ಟ್ರೀಯ ರಾಷ್ಟ್ರ ಮಟ್ಟದಲ್ಲಿ ಆರರಿಂದ ಹದಿನೆಂಟು ವರ್ಷದೊಳಗಿನ ವಿಶೇಷ ಸಾಧನೆ ಮಾಡಿದ ಮಕ್ಕಳ ಪರಿಚಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಕ್ಕಾಗಿ ತಮ್ಮನ್ನ ಈ ಸಂದರ್ಭದಲ್ಲಿ ನಾವು ಅಭಿನಂದಿಸಲಿಕ್ಕೆ ಬಂದಿದ್ದೇವೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಈ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಪ್ರಾರಂಭಿಸಲಿಕ್ಕಿದ್ದೇವೆ.
ಉಡುಪಿ ಜಿಲ್ಲೆಯ Green Park Central School Hiriyadka ಇಲ್ಲಿನ ವಿದ್ಯಾರ್ಥಿ ಸಗನ್ ಸಂದೀಪ್ ಹೆಗ್ಡೆ ಕಲಾಕ್ಷೇತ್ರದಲ್ಲಿ ವಿಶಿಷ್ಟ ಸಾಧನೆ ಮಾಡಿ ಆಯ್ಕೆಯಾಗಿದ್ದು, ಇವರ ತಂದೆ ಸಂದೀಪ್ ಹೆಗ್ಡೆ, ತಾಯಿ ಶೈಲಿನಿ ಹೆಗ್ಡೆ, ಗುರುಗಳಾದ ಶ್ರೀ ದಿವಾಕರ್ ಸಾನೇಕಲ್ ಇವರ ಮಾರ್ಗದರ್ಶನದಲ್ಲಿ ವಿಶೇಷ ಸಾಧನೆ ಮಾಡಿದ ಪ್ರತಿಭಾನ್ವಿತ ಸಗನ್ ಎಸ್ ಹೆಗ್ಡೆ ಇವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ದೀಪ ಬೆಳಗುವಿಕೆ ಮೂಲಕ ಚಾಲನೆಯನ್ನು ನೀಡಿ ಯಲ್ಲಾಪುರ ತಾಲೂಕು ಶಿರ್ನಾಲ್ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಲ್ಲಿನ ಸಹ ಶಿಕ್ಷಕರುಗಳಾದ ಶ್ರೀಮತಿ ಆಶಾ ಶೆಟ್ಟಿ ಹಾಗೂ ಶ್ರೀ ಸತೀಶ್ ಶೆಟ್ಟಿ ಇವರು ಅಭಿನಂದನಾ ಪತ್ರ ಓದಿ ಸನ್ಮಾನಿಸಿ ಗೌರವಿಸಿದರು. ಹಾಗೆ ಶ್ರೀಮತಿ ಮಂಜುಳಾ ಕುಂದಾಪುರ್, ಶಿಕ್ಷಕಿ, ಮಕ್ಕಳ ಸಮಗ್ರ ವಿಕಾಸ ಶಿಕ್ಷಕರ ಸಮಿತಿ ಸದಸ್ಯರು ಉಪಸ್ಥಿತರಿದ್ದು ಕಾರ್ಯಕ್ರಮದಲ್ಲಿ ಸಹಕರಿಸಿದರು. ಮಗುವಿನ ಪೋಷಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ಮಕ್ಕಳ ಸಮಗ್ರ ವಿಕಾಸ ಶಿಕ್ಷಕರ ಸಮಿತಿ ಮುಖ್ಯಸ್ಥರು ಶ್ರೀ ರಮೇಶ್ ಎಂ ಶುಭ ಹಾರೈಸಿ, ಹಾಗೆಯೇ ಮಕ್ಕಳ ಸಮಗ್ರ ಸಮಿತಿ ಎಲ್ಲ ಪದಾಧಿಕಾರಿಗಳು, ನಾಯಕರುಗಳು ಮತ್ತು ಸರ್ವ ಸದಸ್ಯರು ಶುಭ ಹಾರೈಸಿದರು.